ಯಾವ ಊರು ನಿಮ್ದು?
ತಮಿಳ್ನಾಡು.
ಓ, ತಮಿಳ್ನಾಡು. ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಕರ್ನಾಟಕ ಬಂದೇ ಕನ್ನಡ ಕಲಿತೆ ನಾನು.
ಎಷ್ಟು ವರ್ಷ ಆಯ್ತು ಕರ್ನಾಟಕ ಬಂದು?
1.5 ತಿಂಗಳಾಯಿತು.
ನಿಲ್ಸಿ ನಿಲ್ಸಿ, ಅಲ್ಲಿ ಸೈಡಿಗೆ ಹಾಕಿ.
ಇದು ಅಪ್ಪು ಸರ್ಗೋಸ್ಕರ ಟ್ರಿಬ್ಯೂಟ್ ಟ್ರಾವೆಲ್. ಎಲ್ಲ ತಾಲೂಕು ಹೋಗಿ ಸಾರ್ ಹೆಸರಲ್ಲಿ 100 100 ಗಿಡಗಳು ಪ್ಲಾಂಟ್ ಹಾಕ್ತೀನಿ. Full complete states in India and as well as in Vietnam, Nepal and Bangladesh.
Travelling ಮಾಡಕ್ ಬಿಟ್ಟಿದಾರ ಹೇಗೆ?
ಎಲ್ಲ ನಮ್ಮ ಅಮ್ಮ ಅವರು ಸಪೋರ್ಟೇ ಮಾಡ್ತಾರೆ.
ಯಾವ ರೀತಿ ಸಪೋರ್ಟ್ ಹೆಂಗಿದ್ದಾರೆ
ಏನಂದರೆ ಅವರು ಅಪ್ಪು ಅಭಿಮಾನಿ. ಟೋಟಲ್ 1111 ದಿನ.
ಇವಾಗ? ಹ್ಮ್
ಇವಾಗ 440 745th day.
Hmm
And ಇದು 2 ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್. 3 ವರ್ಷ ಪ್ರಯಾಣಕ್ಕೋಸ್ಕರ ವರ್ಲ್ಡ್ಸ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕ್ಕಿಂಗ್.
ಹ್ಮ್
ಸೊ ಅಷ್ಟೇ ಖರ್ಚು ಇಲ್ಲ.
ಹಾ
ಇದು ಸ್ವಲ್ಪ ಹೆಲ್ತ್ ಚೆಕಪ್ಗೆ ಅದಕ್ಕೂ ಪ್ಲಸ್ ಫುಡ್ ಐಟಮ್ಸ್ಗೆಲ್ಲ ಪರ್ಚೇಸಿಂಗ್ ಅದು ಪೀಪಲ್ ಸಹಾಯ ಮಾಡೋಣ, ಅದೇ ಸಾಕು. ಮೇಡಮ್ ಅಶ್ವಿನಿ ಮೇಡಮ್ ಇನ್ವೈಟ್ ಆಗಿ, ಸೊ ಅದಕ್ಕೋಸ್ಕರ ನಾನು ಹೋಗಿ ಮೇಡಮ್ ಭೇಟಿ ಆಗಿಬಿಟ್ಟು ಬರ್ತೀನಿ. 4 ಟೈಮ್ಸ್ ಆಕ್ಸಿಡೆಂಟ್ ಆಯಿತು, 16 ಟೈಮ್ಸ್ ಮಸಲ್ ಟೇರ್ಲ ಆಯಿತು, ಥೈ ಮಸಲ್, ಕಾಫ್ ಮಸಲ್ ಎಲ್ಲ.
ಹ್ಮ್ ಹ್ಮ್ ಇಲ್ಲಿರೋರೆಲ್ಲ ಸಹಾಯ ಮಾಡ್ತೀರಲ್ವಾ ಇವ್ರಿಗೆ ನಿಮ್ ಕೈಲಾದಷ್ಟು? ಹಾ ನೋಡಿ, ಎಷ್ಟು ರೂಪಾಯಿ, 1 ರೂಪಾಯಿ ಆದ್ರೂ ಸರಿ, ಎಷ್ಟಾದ್ರೂ ಸರಿ ಸಹಾಯ ಮಾಡಿ ನಿಮ್ಮ ಕೈಲಾದಷ್ಟು. ನಿಮ್ಮ ಹೆಸರು?
ಸಿದ್ದಾಪುರ.
ಸಿದ್ದಪ್ಪ ಸರ್, ಖುಷಿ ಆಯ್ತು. Bye brother.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ವೀಕ್ಷಕರೇ, ನಾವಿವಾಗ ಕಾಗಿನೆಲೆ ಮುಗಿಸ್ಕೊಂಡು ಸೀದಾ ಅಬ್ಲೂರಿಗೆ ಹೋಗ್ತಾ ಇದ್ದು, ಮಾರ್ಗ ಮಧ್ಯದಲ್ಲಿ ದೂರದಲ್ಲಿ ಒಬ್ರು ಕಾಣಿಸ್ತಾ ಇದ್ದಾರೆ ನೋಡಿ. ನಮ್ಮ ಭಾರತದ ತ್ರಿವರ್ಣ ಧ್ವಜ ಹಾಗೂ ಅಪ್ಪು ಅವರ ಒಂದು ಫ್ಲಾಗ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಯಾರು ಎಲ್ಲಿಗೆ ಹೋಗ್ತಾ ಇದ್ದಾರೆ ನಮ್ಗೆಂತೂ ಗೊತ್ತಾಗ್ತಿಲ್ಲ, ನೋಡಿ ಮಾತಾಡಿಸ್ಬೇಕು. ಪಾಪ ಸೈಕ್ಲಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 11 day world tour in cycle. Wow. ಯಾವ ಊರು ನಿಮ್ದು?
ತಮಿಳ್ನಾಡು.
ಓ, ತಮಿಳ್ನಾಡು. ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಕರ್ನಾಟಕ ಬಂದೇ ಕನ್ನಡ ಕಲಿತೆ ನಾನು.
ಎಷ್ಟು ವರ್ಷ ಆಯ್ತು ಕರ್ನಾಟಕ ಬಂದು?
1.5 ತಿಂಗಳಾಯಿತು.
ನಿಲ್ಸಿ ನಿಲ್ಸಿ, ಅಲ್ಲಿ ಸೈಡಿಗೆ ಹಾಕಿ. ಬನ್ನಿ ಬನ್ನಿ, ನಮ್ಮ ರೈತರು ಹೋಗ್ಬೇಕು ಬೇಗ. ಇವರು ತಮಿಳ್ನಾಡವರಾಗಿ ನಮ್ಮ ಕರ್ನಾಟಕಕ್ಕೆ ಬಂದು ಕನ್ನಡ ಕಲ್ತಿದ್ದಾರಂತೆ. ವಾವ್, ನಿಜವಾಗ್ಲೂ ನಮ್ಮ ಕನ್ನಡಿಗರು ಮೆಚ್ಚಲೇಬೇಕು, ಮತ್ತೆ ಇವ್ರಿಗೊಂದು ಸಪೋರ್ಟ್ ಮಾಡಲೇಬೇಕು. ಏನು ಕಾನ್ಸೆಪ್ಟು? ಓ, 1111 ದಿನ world tour in cycle. Okay. ಓಹೋ, ಎಷ್ಟು ಕಿಲೋಮೀಟರು? 1964 ಕಿಲೋಮೀಟರು.
ಇದು ಆ್ಯಕ್ಚುಲಾ ನಾನು ಅಪ್ಪು ಸರ್ ಅಭಿಮಾನಿ ಆ್ಯಕ್ಚುಲಾ. ಸೊ ಅಪ್ಪು ಸರ್ ತೀರೋದ ಮೇಲೆ ಒಂದು ತಿಂಗಳ ಸೈಕಲ್ ರೆಡಿ ಆಗಿಬಿಟ್ಟು 3 ವರ್ಷ ಸೈಕಲ್ ಪ್ರಯಾಣ ಮಾಡ್ತೀನಿ.
ಹ್ಞೂ
ಇದು ಅಪ್ಪು ಸರ್ಗೋಸ್ಕರ ಟ್ರಿಬ್ಯೂಟ್ ಟ್ರಾವೆಲ್. ಎಲ್ಲ ತಾಲೂಕು ಹೋಗಿ ಸಾರ್ ಹೆಸರಲ್ಲಿ 100 100 ಗಿಡಗಳು ಪ್ಲಾಂಟ್ ಹಾಕ್ತೀನಿ. ಇವು ಬರೀ 2 ಲಕ್ಷ ಗಿಡಗಳು ಪ್ಲಾಂಟ್ ಹಾಕಿ ಎಲ್ಲ ತಾಲೂಕು ಹೋಗಿ ಮುನ್ಸಿಪಲ್ ಕಮಿಷನರ್ ಕಡೆ ಇನ್ಫಾರ್ಮ್ ಆಗಿಬಿಟ್ಟು ಅವ್ರು ಯಾವಾಗ ಹಾಕಿದ್ರೆ ಅವ್ರಿಗೆ ವಾಟ್ರಿಂಗ್ ಪಾಸಿಬಿಲಿಟಿ ಇತ್ತು.
ಎಲ್ಲೆಲ್ಲಿ? ಹ್ಞೂ
ಸೊ ಅವಾಗ ಅವ್ರು ಇನ್ಫಾರ್ಮ್ ಹಾಕಿದ್ರೆ ನಾನು ಆ ಪ್ಲೇಸ್ಲ ಹಾಕ್ಬಿಟ್ಟು ನೆಕ್ಸ್ಟ್ ತಾಲೂಕು ಹೋಗೋದೆ.
ಕರ್ನಾಟಕದಲ್ಲಿ.
ಇಲ್ಲ ಇಲ್ಲ, ವರ್ಲ್ಡ್.
ಇದುವರೆಗೂ ಎಲ್ಲೆಲ್ಲಿ ಮಾಡಿದ್ರ?
ಇವಾಗ ನಾನು ಇವಾಗ December 2021 travel start ಆಗಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ್ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್ ಹೋಗಿ ಇವಾಗ ಬಂದರೆ, ಇವಾಗ next Pondicherry, Pondicherry to Nepal, Nepal to Nagaland, Nagaland to Vietnam, Vietnam to Bangladesh, Bangladesh to Delhi.
ಹ್ಞೂ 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 ಹ್ಞೂ
2025 travel ಪೂರ್ತಿ ಆಗುತ್ತೆ.
ಹಂಗಾರೆ ಎಷ್ಟು ಸ್ಟೇಟ್ ಸುತ್ತಿದ್ದೀರಾ?
ಟೋಟಲ್ ಪೂರಾ full complete states in India and as well as in Vietnam, Nepal and Bangladesh.
ಎಷ್ಟು ದಿನ ತಗೊಂಡಿದ್ದೀರಾ ಇವಾಗ?
ಟೋಟಲ್ 1111 ದಿನ.
ಹ್ಮ್.
ಇವಾಗ 440 745th day.
Hmm.
And ಇದು ಎರಡು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್, 3 ವರ್ಷ ಪ್ರಯಾಣಕ್ಕೋಸ್ಕರ ವರ್ಲ್ಡ್ಸ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಆ್ಯಂಡ್ ಇದು ಆ್ಯಕ್ಚುಲಾಗಿ ಸೈಕಲ್ 122 kg weight.
O.
So ಇದು ಟ್ರಾವೆಲ್ ಸ್ಪಾನ್ಸರ್ ಇದು ಇಲ್ಲ, ಪೀಪಲ್ ಎಲ್ಲ ಸಹಾಯ ಮಾಡೋದನ್ನ ಅದೇ ನಮ್ಮ ಖರ್ಚಿಗೆ ಯೂಸ್ ಮಾಡ್ತೀನಿ.
ಹ್ಮ್. ಹ್ಮ್.
ಸೊ ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕ್ಕಿಂಗ್.
ಓಕೆ.
ಸೊ ಎಲ್ಲ ಥಿಂಗ್ಸು ಒಳಗಡೆ ಇರುತ್ತೆ ನಮ್ಮದು, tent, bedsheet, gas, food items.
ಹ್ಮ್. ಎಲ್ಲ ಇಟ್ಕೊಂಡಿದ್ದೀರಾ ನೋಡಿ.
ಹಾಂ, ಹ್ಞೂ,
ಅಪ್ಪ ಅವ್ರದ್ದು ಗಂಧದ ಗುಡಿ ಸಿನಿಮಾದ ಹಾಕೊಂಡಿದ್ದಾರೆ, ಅದ್ರ ಜೊತೆಗೆ ಅವ್ರದ್ದು ಟೀ ಶರ್ಟ್ ಕೂಡ. ಎಲ್ಲ ಪ್ರತಿ ಕಣ ಕಣದಲ್ಲೂ ಅಪ್ಪ ಅವ್ರು ಇದಾರೆ ಅನ್ಕೊಳ್ತೀನಿ. ತೋರಿಸಿ ನಿಮ್ಮ ಸೈಕಲ್ ಯಾವ ರೀತಿ ಎಲ್ಲ ನೀವು ಇದ್ ಮಾಡಿದೀರಾ ಅಂತ, ಇದ್ ಮಾಡ್ಕೊಂಡಿದ್ದೀರಾ.
ನೋಡ್ತೀರಾ ಮ್ಯಾಮ್?
ಹ್ಮ್.
ಒಂದು ಮಿನಿಟ್.
ನಿಮ್ಮ ಹೆಸರು?
ಮುತ್ತು.
ಮುತ್ತು. ನಿಮ್ದೇನಾದ್ರು ಸೋಷಿಯಲ್ ಮೀಡಿಯಾ ಇದೆಯಾ?
ಹಾಂ, ಲೆಗ್ ಮೆಷಿನ್ 88 ಇನ್ಸ್ಟಾ ಪೇಜ್ ಇರುತ್ತೆ.
ಓಕೆ, ನೀವೆಲ್ಲ ಅಪ್ಡೇಟ್ ಮಾಡ್ತೀರಾ ಇಲ್ಲೋದೆ ಇದ್ ಮಾಡ್ದೆ ಅಂತ ಹೇಳಿ ನಿಮ್ಮ ಇನ್ಸ್ಟಾ ಪೇಜ್ ಎಲ್ಲ ಹೇಳ್ತಾರೆ ಸೋಷಿಯಲ್ ಮೀಡಿಯಾದೆಲ್ಲ.
ಹಾಂ, ಸ್ವಲ್ಪ. ಇದು ನಮ್ಮ ಹೆಸರು ಮುತ್ತುಸೆಲ್ವನ್, ತಮಿಳ್ನಾಡು, ಕೊಯಂಬತ್ತೂರು ಡಿಸ್ಟ್ರಿಕ್, ಪೊಳ್ಳಾಚಿ ತಾಲೂಕ್.
ಹ್ಮ್. ಹ್ಮ್.
ಇನ್ಸ್ಟಾ, ಯೂಟ್ಯೂಬಲ್ಲೆಲ್ಲ ಲೆಗ್ ಮೆಷಿನ್ 88 ಇರುತ್ತೆ ಮೇಡಮ್. ಇಂಪಾರ್ಟೆಂಟ್ ನಮ್ಮದು ವ್ಲಾಗಿಂಗ್ ಎಲ್ಲ ಇಲ್ಲ, ನಾನು ನನ್ನ ಪ್ರೀತಿಗೋಸ್ಕರ ಮಾಡ್ತೀನಿ ಅಷ್ಟೇ.
ಹಾ. ಹ್ಮ್.
ಸೊ ಎವಿಡೆನ್ಸ್ಗೋಸ್ಕರ ನಾನು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಗೆ ತಹಸೀಲ್ದಾರ್ದು, ಮುನ್ಸಿಪಲ್ ಕಮಿಷನರ್ದು, SP and DC ಕಡೆಲ್ಲ ಸೈನ್ ಆಗಿದ್ದು ಮಟ್ಟು ಪೋಸ್ಟ್ ಹಾಕ್ತೀನಿ ಅಷ್ಟೇ.
ಹ್ಮ್. ಓಕೆ, ನೀವು ತಮಿಳ್ನಾಡವರಾಗಿ ನಮ್ಮ ಕನ್ನಡಿಗರಾದಂಥ ಅಪ್ಪು ಮೇಲೆ ಯಾವ ರೀತಿ ಅಭಿಮಾನ ನಿಮಗೆ ಹುಟ್ಟಿದ್ದು?
ಇದು ಆ್ಯಕ್ಚುಲ ಅವರು ನಮ್ಗೆ 2017 ವರೆಗೆ ಗೊತ್ತಿಲ್ಲ ಮೇಡಮ್.
ಹ್ಮ್.
ಅವರು ನಮ್ಮ ಫ್ರೆಂಡ್ ಅವ್ರದ್ದು ವೈಫ್ ಆಪ್ರೇಷನ್ಗೆ ಅವರು ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಹಾಕಿ, ಸೊ ಅದು ಟೈಮ್ ಅದು ಹೆಲ್ಪ್ಗೋಸ್ಕರ ನಮ್ಗೆ ಕರ್ಕೊಂಡು ಹೋಗಿ, ಸೊ ನಾನು ಡೈರೆಕ್ಟಾಗಿ ನೋಡಿ ಅವ್ರದ್ದು ಹ್ಯುಮ್ಯಾನಿಟಿ ನೋಡಿ ನಾನು ಅವ್ರದ್ದು ಅಭಿಮಾನಿ ಆಯಿತು.
ಅಪ್ಪು ಸರ್ ಅವ್ರು ಸ್ವತಃ ಚೈನ್ ಕೊಟ್ಟು ನಿಮ್ಮ ಫ್ರೆಂಡ್ ವೈಫ್ದು ಆಪರೇಷನ್ ಮಾಡಿಸಿದ್ರು.
ಹಾಂ, ಅವರು ಆ್ಯಕ್ಚುಲಿ ಅವರು ಕರ್ನಾಟಕದವರು, ಕೊಪ್ಪಳ ಅಣಿಗೆರೆ, ರಂಜಿತ್ನ ಹೆಸರು.
ಹ್ಮ್. ಹ್ಮ್.
ನಮ್ಮದು BSc biotechnology classmate actually.
Hmm.
And ಇದು ಡಿಗ್ರಿ ಪೂರ್ತಿ ಆಗಿಬಿಟ್ಟು ನಾನು MBA financial management ಹೋಗಿ ಅವ್ರಿಗೆ ಮದುವೆ ಆಯಿತು.
ಹ್ಮ್.
ಸೊ ಅವ್ರದ್ದು ವೈಫ್ಗೆ ಮೆಡಿಕಲ್ ಎಕ್ಸ್ಪೆನ್ಸ್ಗೋಸ್ಕರ ಸ್ವಲ್ಪ ಇನ್ಫೆಕ್ಷನ್ ಪ್ರಾಬ್ಲಮ್ ಆಯಿತು.
ಹ್ಮ್.
ಸೊ ಅರ್ಜೆಂಟಾಗಿ ಅವ್ರಿಗೆ 90,000 ಬೇಕು ಸರ್. ಅವ್ರ ಕಡೆ ಹೋಗಿ ತಿರ್ಗಿ ಅಷ್ಟ ಅವರೆಲ್ಲ ಎಕ್ಸ್ಪ್ಲೈನ್ ಕೂಡ ಮಾಡಿಲ್ಲ.
ಹ್ಮ್.
ಅಣ್ಣ ವೈಫ್ ಆಪ್ರೇಷನ್ ಅಣ್ಣ ಇದನ್ನು ಇದಾಕಿ ಅವರು ಇಮಿಡಿಯೇಟಾಗಿ ಪಾಕೆಟೆಲ್ಲ ನೋಡಿ ಆ ಟೈಮ್ಲ ಅವ್ರ ಕಡೆ ಅಮೌಂಟ್ ಇಲ್ಲ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋದು ಕೂಡ ಅವರು ಇನ್ಫಾರ್ಮ್ ಮಾಡಿಲ್ಲ.
ಹ್ಮ್.
ಸೊ ಇಮಿಡಿಯೇಟಾಗಿ ಅವ್ರದ್ದು ಚೈನ್ ಇದಾಕಿ ನೀವು ಹೋಗಿ ಆಪ್ರೇಷನ್ ನೋಡೋಣ ಇದಾಕಿ, ಸೊ ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಅವರ ಅಭಿಮಾನಿ ಆಯಿತು.
ಅದಕ್ಕೆ ಹೇಳೋದು ಅಪ್ಪು ಅವರು ಯಾವಾಗ್ಲೂ ಅಜರಾಮರ ಅಂತ. ಎಷ್ಟು ಸಲ ಅಂತ ನಮ್ಮ ಹೃದಯ ಕದಿತೀರಾ ನೀವು ಸರ್? ನಿಜವಾಗ್ಲೂ ನಿಮ್ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡವ್ರು ನಾವೆಂತೂ ಅಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಮ ತಮಿಳ್ನಾಡವರು ನಮ್ಮ ಅಪ್ಪು ಸರ್ ಅಭಿಮಾನಿಯಾಗಿ ಅವ್ರ ಹೆಸರಲ್ಲಿ ಒಂದು ವರ್ಲ್ಡ್ ಟ್ರಿಪ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸೈಕ್ಲಿಂಗ್ ಮಾಡ್ಕೊಂಡು ನೋಡಿ ಯಾವ ರೀತಿ ಎಲ್ಲ ನಿಮ್ ಸೈಕಲ್ ರೆಡಿ ಮಾಡಿಸ್ಕೊಂಡಿದ್ದೀರಾ ಅಂತ ತೋರಿಸಿ ನಮ್ಗೆ.
ಇದೆಲ್ಲಮೇ ಇದು ಮೇಡಮ್. ಹ್ಞೂ, ಸೊ ನಮ್ಮದು ನಾನು ಕ್ಯಾಂಪಸ್ ಇಂಟರ್ವ್ಯೂ ಎಲ್ಲ ಸೆಲೆಕ್ಟ್ ಆಗಿ ವೆಲ್ಕೇರ್ ಇದೆಲ್ಲ ಸೇಲ್ಸ್ ಆ್ಯಂಡ್ ಸರ್ವಿಸ್ ಡಿಪಾರ್ಟ್ಮೆಂಟ್ಲ ಮ್ಯಾನೇಜರಾಗಿ ವರ್ಕ್ ಮಾಡಿ ಜಾಬೆಲ್ಲ ರಿಸೈನ್ ಆಗಿಬಿಟ್ಟು ಇದು ಮಾಡ್ತೇನೆ ಆ್ಯಕ್ಚುಲ.
ನೀವಿದು ಟ್ರಾವೆಲಿಂಗ್ ಮಾಡೋಕ್ಕಿಂತ ಮುಂಚೆ, ನೀವು ಇದಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಾ ಇದ್ರಿ? ಹ್ಮ್. ಮತ್ತೆ ನಿಮ್ಗೆ ಹೊಟ್ಟೆ ಪಾಡಿಗೆ ಏನ್ ಮಾಡ್ತೀರಾ?
ಇದು ಟ್ರಾವೆಲ್ ಸ್ಪಾನ್ಸರ್ ಇದಿಲ್ಲ ಮೇಡಮ್, ಪೀಪಲ್ ಎಲ್ಲ ಸಹಾಯ ಮಾಡಿದೆನ ಅದೇ.
ಹ್ಮ್.
ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕ್ಕಿಂಗ್.
ಹ್ಮ್.
ಸೊ ಅಷ್ಟೇ ಖರ್ಚು ಇಲ್ಲ.
ಹಾ.
ಇದು ಸ್ವಲ್ಪ ಹೆಲ್ತ್ ಚೆಕಪ್ಗೆ ಅದಕ್ಕೂ ಪ್ಲಸ್ ಫುಡ್ ಐಟಮ್ಸ್ಗೆಲ್ಲ ಪರ್ಚೇಸಿಂಗ್ಗೆ ಅದು ಪೀಪಲ್ ಸಹಾಯ ಮಾಡೋಣ, ಅದೇ ಸಾಕು ಮ್ಯಾಮ್.
ಜನನೇ ಸಹಾಯ ಮಾಡ್ತಾ ಇದಾರೆ.
ಪ್ಲಸ್ ಇದು ಚೀಫ್ ಮಿನಿಸ್ಟರ್ದು ಲೀಗಲ್ ಅಡ್ವೈಸರ್ ಅವ್ರದ್ದು ಇದೆಲ್ಲ ಇಂಟಿಮೇಷನ್ಲ ನಮ್ಗೆ ಸರ್ಕ್ಯುಲರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸ್ಲೆಲ್ಲ ನಮ್ಗೆ ಗಿಡಗಳು ಫ್ರೀಯಾಗೇ ಹಾಕ್ತಾರೆ.
ಹ್ಮ್ ಹ್ಮ್.
ಸೊ ಗಿಡಗಳಿಗೂ ಅಷ್ಟು ಎಕ್ಸ್ಪೆನ್ಸ್ ಎಲ್ಲ ಅಲ್ಲ.
ಓಕೆ, ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ತಂದೆಯವರು ಡೈಲಿ ವೇಜಸ್ ಕೆಲಸ ಮಾಡ್ತಾರೆ.
ಕೂಲಿ ಕೆಲಸ.
ತಾಯಿಯವರು ಮನೇಲಿರ್ತಾರೆ.
ಓಕೆ, ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು?
ತಂಗಿಯವರು ಅವ್ರಿಗೆ ಮದುವೆ ಆಯಿತು, ನಮ್ಗೆ ಇನ್ನೂ ಆಗಿಲ್ಲ.
ಮತ್ತೆ ನಿಮ್ಮ ಅಪ್ಪ ಅಮ್ಮಂಗೆ ಇವಾಗ ಮಗನ್ ಮದ್ವೆ ಮಾಡ್ಬೇಕು, ಸೊಸೆ ಬರ್ಬೇಕು, ಆ ರೀತಿ ಕನ್ಸಿಲ್ವಾ? ಹಿಂಗೆಲ್ಲ ಟ್ರಾವೆಲಿಂಗ್ ಮಾಡಕ್ ಬಿಟ್ಟಿದಾರ ಹೇಗೆ, ಯಾವ ರೀತಿ ಸಪೋರ್ಟ್ ಹೆಂಗಿದ್ದಾರೆ?
ಎಲ್ಲ ನಮ್ಮ ಅಮ್ಮ ಅವರು ಸಪೋರ್ಟೇ ಮಾಡ್ತಾರೆ, ಏನಂದರೆ ಅವರು ಅಪ್ಪು ಅಭಿಮಾನಿ.
ಅಪ್ಪು ಅಭಿಮಾನಿ.
ಸೊ ಅದಕ್ಕೆ
ತೋರಿಸಿ ನಿಮ್ಮ ಗಾಡಿನ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ರೆ. ಬನ್ನಿ ಇಲ್ಲಿ ಮುಂದೆ ನೋಡೋಣ.
ಇದೆ.
ಫಸ್ಟ್ ಇದ್ರ ಬಗ್ಗೆ ಹೇಳ್ಬೇಕು, ಯಾವ ರೀತಿ ಕಾನ್ಸೆಪ್ಟ್ ಮೇಲೆ ಬರ್ಸಿರೋದು ಇದು?
ಇದು ಇದು ಆ್ಯಕ್ಚುಲಿ ಡೊನೇಷನ್ ಬಾಕ್ಸ್, ಪೀಪಲ್ ಎಲ್ಲ ಸಹಾಯ ಮಾಡಿದಲ್ವ ಮೇಡಮ್, ಅದಕ್ಕೂ. ಇದು ಎರಡು ಶೇಕರ್ಸ್, ಲೈಕ್ ಹೆಸರು ಕಾಳು, ಅப்புறம் ಲೇಡೀಸ್ ಫಿಂಗರ್ ಲಿಕ್ವಿಡ್, ಅದೆಲ್ಲ ಈ ಡಯಟ್ಗೋಸ್ಕರ ಯೂಸ್ ಥಿಂಗ್ಸ್ ಎಲ್ಲ ಇರುತ್ತೆ.
ಓ, ಡಯಟ್ ಕೂಡ ಫಾಲೋ ಮಾಡ್ತೀರಾ?
ಹಾಂ,
ತೋರಿಸಿದ್ದು ಬಟ್ಟಲು ಎಷ್ಟು?
ಅದು ಖಾಲಿ ಇರುತ್ತೆ ಇವಾಗ. ಈ ಟೈಪ್ಸ್ ಇದು ಇದು ಒಂದು ಇದು.
ಓಕೆ, ಓಕೆ, ನೆಕ್ಸ್ಟ್ ಇಲ್ಲಿ ಯಾರಾದ್ರೂ ನೋಡಿದವರು ಸಹಾಯ ಮಾಡ್ಬೋದು, ಮಾಡ್ತಾರೆ.
ಆ್ಯಂಡ್ ಹಾಂ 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 ಮಾಡ್ತಾರೆ.
ಹೌದು ರೀ, ನಮ್ಮ ಕನ್ನಡಿಗರು ವಿಶಾಲ ಹೃದಯದವರು. ಈ ತರ ಯಾರಾದ್ರೂ ಒಬ್ರು ಹೋಗ್ತಾ ಇದಾರೆ, ಜರ್ನಿ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ.
ಹ್ಞೂ
ಇಲ್ಲಿರೋರೆಲ್ಲ ಸಹಾಯ ಮಾಡ್ತೀರಲ್ವಾ ಇವ್ರಿಗೆ ನಿಮ್ ಕೈಲಾದಷ್ಟು?
ಹ್ಞೂ ಸೊ ಹಾಂ
ನೋಡಿದ್ರಾ? ಓಕೆ, ಎಷ್ಟು ರೂಪಾಯಿ, 1 ರೂಪಾಯಿ ಆದ್ರೂ ಸರಿ, ಎಷ್ಟಾದ್ರೂ ಸರಿ ಸಹಾಯ ಮಾಡಿ ನಿಮ್ಮ ಕೈಲಾದಷ್ಟು ಅಷ್ಟೇ. ಪಾಪ ಇವರು ಅಪ್ಪು ಅಭಿಮಾನಿ, ತಮಿಳ್ನಾಡವರು, ಇಡೀ ವರ್ಲ್ಡ್ ಇಡೀ ಇಂಡಿಯಾ ಟ್ರಾವೆಲಿಂಗ್ ಮಾಡ್ತಾ ಇದ್ದಾರೆ, ಅದು ಸೈಕ್ಲಿಂಗ್ ಅಲ್ಲಿ.
ಹಾಂ
ಸರ್ ನಿಮ್ಮ ಹೆಸರು? ಹೊಟ್ಟೆ ಬಿಡಂಗಿಲ್ರಿ ಅಡ್ಕೆನಾ ಇವ್ರು.
ನಮ್ಮ ಹೆಸರು ಮುತ್ತು ಅಂತ.
ಮುತ್ತು ಸರ್, ನಿಮ್ ಮುತ್ತಿನಂತ ಗುಣಕ್ಕೆ ನಿಜವಾಗ್ಲೂ ನಮ್ ಕಡೆಯಿಂದ ಬಿಗ್ ಸ್ಯಾಲ್ಯೂಟು.
ಹಾಂ
ನಿಮ್ಮ ಹೆಸರು?
ಸಿದ್ದಾಪುರ.
ಸಿದ್ದಪ್ಪ ಸರ್, ಖುಷಿ ಆಯ್ತು.
ಹ್ಞೂ ರೀ.
ಓಕೆ, ಯಾರಾದ್ರೂ ದಾನಿಗಳಿದ್ರೆ ಸಹಾಯ ಮಾಡ್ಬೋದು, ಯಾರಲ್ಲೂ ಫೋರ್ಸ್ ಮಾಡ್ತಿಲ್ಲ. ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಸಹಾಯ ಮಾಡಿ. ಇಲ್ಲಿ ಡೊನೇಷನ್ ಬಾಕ್ಸ್ ಇಟ್ಟಿದ್ದಾರೆ.
ಹಾಂ
ನಿಮ್ಮ ಹೆಸರು? ಬನ್ನಿ ಈ ಕಡೆ. ನೋಡಿದ್ರಾ ಇವ್ರು ಸೂಟು ಬೂಟು ಎಲ್ಲ ನೋಡಿದ್ರೆ ಅಪ್ಪಟ ರೈತರು ಅಂತ ಕಾಣಿಸುತ್ತೆ. ನಮ್ಮ ರೈತರಲ್ಲಿ ಎಂತ ಗುಣ ಇದೆ ನೋಡ್ರಿ, ಅವರು ದುಡ್ಡು ತಿಂದ್ರು ಕೂಡ ಹಿಂಗ್ ಯಾರೋ ಒಬ್ರು ಹೋಗ್ತಾ ಇದಾರೆ ಅಂತ ಸಹಾಯ ಮಾಡ್ತಾ ಇದಾರೆ.
ಅಣ್ಣ ಹಾಂ ಕೇಳು. ಹಾಂ
ಬ್ರದರ್ ನಿಮ್ಮ ಹೆಸರು?
ಅಲ್ಲಿ
ಅಲ್ಲಿ ವಾ, ಗ್ರೇಟ್ ಬ್ರದರ್. ನಿಮ್ದು ಸರ?
अब्दुल सर।
ಅಬ್ದುಲ್ ಸರ, ನಿಜವಾಗ್ಲೂ ಒಂದ್ ಸಲ್ಯೂಟು. ನಿಮ್ದು ಸರ?
ತಿರ್ಕಪ್ಪ.
ತಿರ್ಕಪ್ಪ.
ये अप्पू का बड़ा अभिमानी जी नहीं।
ಓ, ಅವರು ಅಪ್ಪ ಅಭಿಮಾನಿ. ನೋಡಿದ್ರ? ನೀವೆಲ್ಲ ಇದೇ ಊರವ್ರಾ?
हाँ, इधर कहाँ है?
ಇಲ್ರಿ, ಬೇರೆ ಬೇರೆ ಹಳ್ಳ್ಯಾರ.
ಒಂದ್ ಪ್ಯಾಂಟ್ ಶರ್ಟ್ ತಗೊಳ್ಳಿ ಇವ್ರದೆಲ್ಲಾನು ನೋಡಿ ಎಷ್ಟು ಜನಗಳ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಏನೋ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಪ್ಪು ಹೆಸರಲ್ಲಿ ಅಂತ ಹೇಳಿದಾಗ ಎಲ್ಲ ಇದ್ ಮಾಡ್ತಿದಾರೆ. ನಿಮ್ಮ ಹೆಸರು ಸರ್?
ಹಾಂ
ನಮ್ಮ ಶಿವಪ್ಪ.
ನಿಮ್ದು?
ಮರ್ದಾನ್.
ಮರ್ದನ್. ನಿಜವಾಗ್ಲು ಹಾ, ಓಕೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ನಾನೊಂದು ಮಾತು ಹೇಳಿದ್ಕೆ ಇವ್ರ ರೀತಿಯಾಗಿ ಅಪ್ಪು ಅವ್ರದ್ದು ಫ್ಲಾಗ್ ಇಟ್ಕೊಂಡು ನಮ್ಮ ಕರ್ನಾಟಕ ಮತ್ತೆ ಅದರಲ್ಲೂ ಕೂಡ ಇಂಡಿಯಾ ಫ್ಲಾಗ್ ಇಟ್ಕೊಂಡು ಒಂದು ಟ್ರಾವೆಲಿಂಗ್ ಮಾಡ್ತಿದ್ರೆ ಸೈಕಲಲ್ಲಿ ಅಂತ ಹೇಳಿದಾಗ ನಿಮ್ಮ ಕೈಲಾದಷ್ಟು ಜೋಬಲ್ಲಿ ಇದ್ದಿದ್ದು ಎಷ್ಟೋ ಒಂದು ಸಹಾಯ ಮಾಡಿದ್ರೆ ನಿಜವಾಗ್ಲೂ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ನೆಕ್ಸ್ಟ್ ಯಾವ ಪ್ರೊಸೆಸ್ ಬರ್ತೀರಾ?
ಇದು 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 ಲೈಟ್ಸ್, ಇದು ಟೈಮ್ಗೆ ವಾಚ್, GPS, ಇದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಗೋಸ್ಕರ ರೆಕಾರ್ಡ್.
ಏನೆಲ್ಲ ಮಾಡ್ಸಿದ್ದೀರಾ?
ಇದು ಸೈಡ್ ಮಿರರ್ಸ್ ಇರುತ್ತೆ, ಹಾಂ, ಹಾರ್ನಸ್, ಏರ್ ಪಂಪ್ ಇದೆಲ್ಲ ಇರುತ್ತೆ. ಇವಾಗ ಮೊಬೈಲ್ ಪೌಚ್ ಆ್ಯಂಡ್ ಇದು ಎರಡು.
ಎಷ್ಟು ಮೊಬೈಲ್ ಇಟ್ಕೊಂಡಿದ್ದೀರಾ? ಎರಡು. ಒಂದು ರೂಟ್ ಮ್ಯಾಪಿಗೆ.
ಒಂದು GPS Guinness world ರೆಕಾರ್ಡ್ಗೆ ಎವಿಡೆನ್ಸ್ಗೆ ಇದಾಗ್ತದೆ, ಇನ್ನೊಂದು ಪರ್ಸನಲ್ ಯೂಸ್ಗೆ ಆಟೋ ರೆಕಾರ್ಡ್ಲೇ ಇರುತ್ತೆ.
ಓ, ಯಾವಾಗ್ಲೂ ಅದು ಆಟೋ ರೆಕಾರ್ಡ್ ಇರುತ್ತೆ. ಓಕೆ, ಇದೆಲ್ಲ ಫುಲ್ ಸ್ಕ್ರಾಚು ಆಗ್ಬಿಟ್ಟಿದೆ.
ಅದು ಮಹಾರಾಷ್ಟ್ರಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು.
ಓ, ಹೇಗೆ?
ಅದು ಒಂದು ಲಾರಿ ಆಕ್ಸಿಡೆಂಟ್ ಆಯಿತು ಮೇಡಮ್. ಫ್ಲ್ಯಾಗ್ ಲಾರಿ ಮೇಲ್ಗಡೆ ಇರುತ್ತೆ ಮೈನಿಂಗ್ ಮಿಷಿನ್ ಲಾಕ್ ಆಗಿ ಸೈಕಲ್ ಹೊರಗಡೆ ಹೋಗಿ ಅದರಲ್ಲೇ ಡ್ಯಾಮೇಜ್ ಆಯಿತು.
ಹ್ಮ್ ಹ್ಮ್ ನಿಮ್ಗೆ
ಅದೆಲ್ಲ ಇನ್ನೂ ನಮ್ಮದು 40 days bed rest ಆಯಿತು. ಲೆಫ್ಟ್ ಹ್ಯಾಂಡ್ ಡಿಸ್ಲೊಕೇಟ್ ಆಗಿ
ಎಲ್ಲ ತೋರಿಸಿ. ಇವಾಗ ನಾರ್ಮಲ್ ಆಗಿದ್ಯಾ?
ಇವಾಗ ನಾರ್ಮಲ್ ಆಯಿತು.
ಓಕೆ, ಎಷ್ಟು ದಿನ ರೆಸ್ಟ್ ಮಾಡಿದ್ರಿ?
40 days.
Okay, ನಿಮ್ಮ ಹೆಡ್ಡಲ್ಲಿ ಒಂದು ಲೈಟ್ ಕ್ಯಾಮ್ರಾನಾ?
ಹಾಂ, ಅದು ಗೋಪ್ರೋ ಕ್ಯಾಮ್ರಾ. ಹಾಂ, ಅದು ರೆಕಾರ್ಡಿಂಗ್ ಆಗುತ್ತೆ.
ಓಕೆ, ಯಾವಾಗಲೂ ರೆಕಾರ್ಡಿಂಗಲ್ಲಿ ಇರುತ್ತೆ.
ಹಾಂ, 8 ಕರ್ನೆ ಬರೀ ರೆಕಾರ್ಡಿಂಗ್ ಆಗುತ್ತೆ.
ಓಕೆ, ನೀವು ಚಾರ್ಜಿಂಗ್ ಎಲ್ಲ ಎಲ್ಲಿ ಮಾಡ್ಕೊಳ್ತೀರಾ ಯೂಶ್ವಲಿ?
ಮಲಗೋದ ಟೈಮ್ ಪೆಟ್ರೋಲ್ ಪಂಪ್ಲೇ ಪವರ್ ಬ್ಯಾಂಕ್ ಚಾರ್ಜ್ ಹಾಕಿ, ಬೆಳಗ್ಗೆ ಹೋದ ಟೈಮ್ ಪವರ್ ಬ್ಯಾಂಕ್ ಟು ಮೊಬೈಲ್ಗೆ ಕನೆಕ್ಟ್ ಮಾಡ್ತೇನೆ.
ಓಕೆ, ಇಲ್ಲೇನೆಲ್ಲ ಬರ್ಕೊಂಡಿದ್ದೀರಾ? ಡೇ, ಮಂತ್, ಇಯರು, ಲೊಕೇಶನ್ನು.
ಅದು ನಮ್ಮದು ಚೆಕ್ ಲಿಸ್ಟ್.
ಹ್ಮ್
ಪ್ಲಸ್ ನಾನೊಂದು book writing madam, Appu sir ಹೆಸರಲ್ಲೇ ಫ್ಯಾನ್ ಆಫ್ ಅಪ್ಪು ಅಂತ சொல்லிட்டு ಎಲ್ಲ ಕಡೆ ಇಲ್ಲ, ಇದೇ ಮ್ಯಾಟರ್ಸ್, ಡೈಲಿ ಮ್ಯಾಟರ್ಸ್ ಇದಾಕಿ ನಾನು ಬುಕ್ಲ ಆ್ಯಡ್ ಮಾಡ್ತೇನೆ.
ಹ್ಮ್ ತೋರಿಸಿ. ಹಾಂ ಹಾಂ ಓ, ಅಪ್ಪು
ಇನ್ನೂ ಎಡಿಟಿಂಗ್ ಎಲ್ಲ ಇದು ಮಾಡಿಲ್ಲ. ಅದು 2025 ಕಂಪ್ಲೀಟ್ ಆಗುತ್ತೆ.
ಹಾಂ, 2025, ಇನ್ನು 3 ಇಯರ್ಸ್.
ಹಾಂ ಹಾಂ, 3 years.
ಏನು ಪ್ಲಾನ್ ಇದೆ ಆ ಬುಕ್ಕಲ್ಲೂ?
ಹಾಂ, ಅದು ಎಲ್ಲ ತಾಲೂಕಲ್ಲಿ ಅಪ್ಪು ಸರ್ ಹೆಸರಲ್ಲೇ ಅಪ್ಪು ಸರ್ ಅಭಿಮಾನಿಗಳು ಏನೇನು ಕೆಲಸ ಮಾಡ್ತಾರೆ, ಪ್ಲಸ್ ಅಪ್ಪು ಸರ್ ಹೆಸರಲ್ಲೇ ಟೀ ಸ್ಟಾಲ್ಸ್, ಹೋಟೆಲ್ಸ್, ಅಂದರೆ ಯಾವಾಗ ಯಾವಾಗೆಲ್ಲ ಅಪ್ಪು ಸರ್ ಫೋಟೋಸ್ ಇರುತ್ತೆ, ಎಲ್ಲ ಕ್ಯಾಪ್ಚರ್ ಹಾಕಿ ಅದೆಲ್ಲ ಟೋಟಲಾಗಿ ಒಂದು ಬುಕ್ ಮಾಡ್ತೀನಿ.
ಹ್ಮ್ ಹ್ಮ್ ಕರ್ನಾಟಕಕ್ಕೆ ಯಾವಾಗ ಬಂದ್ರಿ ನೀವು?
ನಾನು ಕರ್ನಾಟಕ ಬಂದು ಆಯಿತು, 1.5 ತಿಂಗಳಾಯಿತು ಮೇಡಮ್.
1.5 ತಿಂಗಳು. ಎಲ್ಲೆಲ್ಲಿ ಯಾವ ಜಿಲ್ಲೆನ ಕವರ್ ಮಾಡಿದ್ರಿ ನೀವು?
ಆಯಿತು, 19 ಪೂರ್ತಿ ಆಯಿತು. ಇನ್ನೊಂದು 9 or 8 balance ಇರುತ್ತೆ.
ಓಕೆ, ಅಂದ್ರೆ
ಇವಾಗ ಹಾವೇರಿ, ಉತ್ತರ ಕರ್ನಾಟಕ, ಉಡುಪಿ, ದಕ್ಷಿಣ ಕರ್ನಾಟಕ, ಕೇರಳ.
ಕೇರಳ ಹೋಗ್ತೀರಾ?
ಹಾಂ
ಓಕೆ, ಕೇರಳದಲ್ಲೂ ಫಸ್ಟ್ ಪ್ರವಾಸ ಮಾಡ್ಬೇಕಾ ಇವಾಗ?
ಹಾಂ, ಇವಾಗ ನೆಕ್ಸ್ಟ್ ಆಫ್ಟರ್ ಕರ್ನಾಟಕ ಕೇರಳ. ಆ್ಯಕ್ಚುಲಾಗಿ ಫ್ರಮ್ ಗೋವಾ ಟು ಕೇರಳವೇ ಪ್ಲ್ಯಾನ್.
ಹ್ಮ್
ಮೇಡಮ್ ಅಶ್ವಿನಿ ಮೇಡಮ್ ಇನ್ವೈಟ್ ಆಗಿ, ಸೊ ಅದಕ್ಕೋಸ್ಕರ ನಾನು ಹೋಗಿ ಮೇಡಮ್ ಭೇಟಿ ಆಗಿಬಿಟ್ಟು ಬರ್ತೀನಿ.
ಅಶ್ವಿನಿ ಮೇಡಮ್ ಭೇಟಿ ಮಾಡಿದ್ರಾ?
ಹಾಂ, ಆ್ಯಕ್ಚುಲಾಗಿ ನಮ್ಮದು ಮಹಾರಾಷ್ಟ್ರಲ್ಲಿ ಆಕ್ಸಿಡೆಂಟ್ ಆಯ್ತಲ್ವಾ, ಅದು ಟೈಮೇ ಮೇಡಮ್ ಗೊತ್ತಾಯಿತು ನಾನು ಇದು ಟ್ರಾವೆಲ್ ಮಾಡ್ತಾಯಿದ್ದು.
ಹಾ. ಹ್ಮ್ ಹ್ಮ್
ಅದು 1.5 ವರ್ಷ ಆಫ್ಟರ್. ಸೊ ಮೇಡಮ್ ಇನ್ವೈಟ್ ಆಗಿ ಇದು ಸೈಕಲ್ ಮೇಡಮ್ ಗಿಫ್ಟ್ ಹಾಕಿದ್ದು ಸೈಕಲ್.
ಓ, ಅಶ್ವಿನಿ ಮೇಡಮ್ ಕೊಟ್ಟಿದ್ದಾ?
ಹಾಂ, ಇದು ಪ್ಲಸ್ ಅಪ್ಪು ಸರ್ ಜೇಮ್ಸ್ ಫಿಲಿಮ್ಲಿ ಹಾಕಿದ್ದು ಗ್ಲಾಸ್ ಆ್ಯಂಡ್ ಟೀ ಶರ್ಟ್ ಎಲ್ಲ ಮೇಡಮ್ ಗಿಫ್ಟ್.
ಹಾ, ಇದು ಅಪ್ಪು ಸರ್ ಜೇಮ್ಸ್ ಮೂವಿಲ್ ಹಾಕಿದ್ದು ಗ್ಲಾಸ್ ನಿಮಗೆ ಕೊಟ್ಟಿದ್ದಾರೆ.
ಹಾಂ ಹಾಂ, ಇಲ್ಲ, ಇದಿಲ್ಲ ಇದಿಲ್ಲ, ಇದು
ಮತ್ತೆ ಎಲ್ಲ ತೋರಿಸಿ. ಅಶ್ವಿನಿ ಮೇಡಮ್ ಕೊಟ್ಟಿರೋದು ನೋಡಿ, ಜೇಮ್ಸ್ ಮೂವಿಲಿ ಅಪ್ಪು ಸರ್ ಹಾಕಿರೋ ಗ್ಲಾಸ್ ಇವರಿಗೆ ಗಿಫ್ಟ್ ಮಾಡಿದ್ದಾರೆ. ಮತ್ತೆ ಈ ಸೈಕಲ್ ಕೂಡ ಅಶ್ವಿನಿ ಮೇಡಮ್ ಕೊಟ್ಟಿರೋದು. ಇವರಿಗೆ ಯಾವಾಗ ಮಹಾರಾಷ್ಟ್ರದಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತ ಗೊತ್ತಾದಾಗ ಇವರು ಸ್ವತಃ ಕರ್ನಾಟಕ ಕರ್ಸಿದ್ರು. ಅವಾಗ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ರು. ವಾವ್, ನೋಡಿ ಅಪ್ಪು ಸರ್ ಗ್ಲಾಸ್. ಬ್ರದರ್, ಈ ಗ್ಲಾಸ್ ನಿಮ್ಮ ಹತ್ರನೇ ಇದ್ರೆ ಚಂದ್ರ, ಒಂದ್ಸಲ ಹಾಕೊಳ್ಳಿ.
ಇಲ್ಲ, ನಾನು ಹಾಕಿಲ್ಲ.
ಏ ಇಲ್ಲ, ಹಾಕೊಳ್ಳಿ. ಇದೆಲ್ಲ ನಾವ್ ಹಾಕೊಂಡ್ರೆ ಸರಿ ಇರಲ್ಲ, ಯಾಕಂದ್ರೆ ಯಾರ್ ಹಾಕೋಬೇಕು, ಯಾರ್ ಕೊಟ್ಟಿರೋದು ಅವ್ರಿಗೆ ತಲುಪಿದ್ರೆ ಸರಿ.
ಹಾಂ,
ತಗೊಳ್ಳಿ, ಹಾಕೊಳ್ಳಿ. ಎಸ್, ಎಲ್ಲ ಕ್ಲಾಪ್ಸ್ ಮಾಡಿ. Super super brother, super. ನೀವ್ ಒಂದ್ಸಲನೂ ಹಾಕಿಲ್ವಾ ಇದು?
ಇದು ಇಲ್ಲ, ರಫ್ ಯೂಸ್ ಮಾಡಲ್ಲ ಮೇಡಮ್.
ಹಾ,
ಸೊ ಅದಕ್ಕೋಸ್ಕರ ನಾನು ಅಷ್ಟೇ ಯೂಸ್ ಮಾಡಲ್ಲ.
ಯಾರಿಗುಂಟು ಯಾರಿಗಿಲ್ಲ ಈ ಅದೃಷ್ಟ. ಸ್ವತಃ ಅಪ್ಪು ಸರ್ ಹಾಕಿರೋ ಈ ಗ್ಲಾಸ್ ಕೊಟ್ಟಾಗ ಅಶ್ವಿನಿ ಮೇಡಮ್ ಭೇಟಿ ಆದಾಗ ನಿಮ್ಗೆ ಹೇಗ್ ಅನ್ನಿಸ್ತು?
ಹಾಂ, ಮೇಡಮ್ ತುಂಬ ಮಾತಾಡಿ ಸ್ವಲ್ಪ ಎಮೋಷನಲ್ ಆಯಿತು. ಆ್ಯಂಡ್ ಇದೆಲ್ಲ ಮೇಡಮೇ ಗಿಫ್ಟ್ ಹಾಕಿದ್ದು ಈ ಥರ. ಓಕೆನಾ?
ಎಸ್, ಯಾವ್ದೆಲ್ಲ ಮೇಡಮ್? ಫುಲ್ ಕಂಪ್ಲೀಟ್ ನೀವು ಹಾಕಿರೋ ಸೆಟ್ ಎಲ್ಲ.
ಹಾಂ, ಇಲ್ಲ ಇಲ್ಲ, ಟೀ ಶರ್ಟ್, ಗ್ಲಾಸ್ ಆ್ಯಂಡ್ ಇದು ಸೈಕಲ್.
ಹಾ ಹ್ಮ್ ಸೈಕಲ್. ಓಕೆ, ನೆಕ್ಸ್ಟ್ ನಿಮಗೆ ಇವಾಗ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ, ನೀರ್ ಬೇಕು ಅಂದಾಗ ಯಾವ ರೀತಿ ಕ್ಯಾರಿ ಮಾಡ್ತೀರಾ?
ಹ್ಞೂ ಹ್ಞೂ, ಎಲ್ಲ ಒಳಗಡೆ ಇರುತ್ತೆ ಮೇಡಮ್. ಇದೆ
ತೋರಿಸಿ ನೋಡೋಣ. ಇದು ನೋಡಿ, ಪುಟ್ಟದು ಇವ್ರದ್ದು ಲಗೇಜ್ ಕ್ಯಾರಿಯರ್.
ಕುಕಿಂಗ್ ಎಲ್ಲಿ ಇಟ್ಕೊಂಡಿದ್ದೀರಾ?
ಕ್ಯಾಮರಾ ಇದು ಇವು ಎಲ್ಲ ಥಿಂಗ್ಸು ಒಳಗಡೆ ಇರುತ್ತೆ ಬ್ಯಾಗ್ ಒಳಗಡೆ.
ಹಾಂ ಹ್ಞೂ ಹ್ಞೂ
ಆ್ಯಂಡ್ ಅದೆಲ್ಲ ಟೆಂಟ್, ಮಲಗೋದು ಐಟಮ್ಸ್ ಆ್ಯಂಡ್ ಅದೆಲ್ಲ ಡ್ರೆಸ್ ಐಟಮ್ಸ್. ಇವಾಗ ಕ್ಯಾಮ್ರಾ ಒಂದೇ ಸೆಟ್ಟು.
ಎಷ್ಟು ಜೊತೆ ಡ್ರೆಸ್ ಇಟ್ಕೊಂಡಿದ್ದೀರಾ? ಓಕೆ.
ನೈಟಿಗೆ ಒಂದು ಡ್ರೆಸ್ ಇದು ವಾಶ್ ಮಾಡ್ತೇನೆ.
ಹ್ಞೂ
ನೈಟ್ ಹೋಗೋದ ಟೈಮು ಅದು ವಾಶ್ ಮಾಡಿ ಡ್ರೈ ಮಾಡ್ತೇನೆ.
ಇದೇನು ಬ್ರದರ್ ಡೈರಿ
ಇದೇ ಡೈರಿ ಇಲ್ಲ, ಇದು ಫೈಲು.
ಫೈಲು?
1 ಮಿನಿಟ್ ಮೇಡಮ್.
ಹ್ಞೂ
ಇದು ಎಲ್ಲ ಕಡೆ ಹೋಗಿದ ಟೈಮ್ ಗೌರ್ಮೆಂಟ್ ಅಫಿಷಿಯಲ್ಸ್ದು ಸೈನ್ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಗೋಸ್ಕರ.
ಓಕೆ. ಹಾಂ, ಎಲ್ಲ ಸಪೋರ್ಟ್ ಮಾಡ್ತಾರೆ ಎಲ್ಲ ಡಿಸ್ಟಿಕ್ಕಲ್ಲೂ, ಎಲ್ಲ ಸ್ಟೇಟಲ್ಲೂ.
ಹ್ಞೂ ಹಾಂ, ಇದೆ ಮೇಡಮ್.
ಓಕೆ.
ಇದೆಲ್ಲ ಎಲ್ಲ ಸೈನು, ಇದೆಲ್ಲ ಫೋಟೋಸ್ ಇರುತ್ತೆ.
ಟ್ರಾವೆಲ್ ಡೀಟೇಲ್ಸ್ ಚಾಮರಾಜನಗರ ಡಿಸ್ಟಿಕ್ ಅವ್ರದ್ದು ಡೆಪ್ಟಿ ಕಮಿಷನರ್ ಸೈನ್ ಮಾಡಿರೋದು.
ಹಾಂ
ಓಕೆ. ನೀವೆಲ್ಲ ಮರ ಎಲ್ಲ ನಡೆಸ್ತೀರಲ್ಲ ಅದ್ರದ್ದು.
ಹಾಂ,
ಓಕೆ.
ಇಲ್ಲ, ಇದು ಆ್ಯಕ್ಚುಲ Guinness world record for world's longest cycling 3 ವರ್ಷ ಪ್ರಯಾಣ.
ಹುಣಸೂರು, ಮೈಸೂರು, ಕೊಡಗು ಎಲ್ಲ ಕಡೆ ಹೋಗಿ ಬಂದಿದ್ದಾರೆ.
ಹ್ಞೂ, ಇದು ಫುಲ್ಲ ಇದೆ ಇರುತ್ತೆ ಮೇಡಮ್.
ಓ ಗ್ರೇಟ್. ಓಕೆ, ಇದನ್ನೆಲ್ಲ ಫೈಲ್ ಮಾಡಿ ಇಟ್ಕೊಳ್ತಾ ಇದ್ದೀರಾ?
ಆ್ಯಂಡ್ ಇದು ಅಶ್ವಿನಿ ಮೇಡಮ್ ಫೋಟೋ,
ಓ ನೋಡಿ ನೋಡಿ, ಅಶ್ವಿನಿ ಮೇಡಮ್ ಭೇಟಿ ಮಾಡಿದಾಗ ಸೈಕ್ಲಿಂಗ್.
ಅದು ಇರ್ತಾರೆ. ವಿಜಯ್ ರಾಘಣ್ಣ ಅವ್ರದ್ದು ಇರುತ್ತೆ.
ಹ್ಞೂ
ಎಲ್ಲ ಕಡೆ ಹೋದ ಮೇಜರ್ ಫೋಟೋಸ್ ಮಟ್ಟ ಇರುತ್ತೆ ಮೇಡಮ್, ಎವಿಡೆನ್ಸ್ಗೋಸ್ಕರ.
ಇದ್ಯಾವುದು ಆನೆ ಎಲ್ಲಿದು?
ಇದು ತುಮಕೂರು.
ತುಮಕೂರು. ಓಕೆ. ಮಠ, ಸಿದ್ಧಗಂಗಾ ಮಠದ್ದು.
ಹಾಂ, ಮಠ, ಸಿದ್ಧಗಂಗಾ ಮಠ.
ಓಕೆ. ಓ ವಿಶ್ವಶಾಂತಿಗೆ.
ಅದು ನಮ್ಗೆ ಒಂದು ಎವಿಡೆನ್ಸ್.
ಹ್ಞೂ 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 ಓಕೆ, ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಾವ್. ಕನ್ನಡ ಸಾಹಿತ್ಯ ಪರಿಷತ್ತು ಅವರು ಕೂಡ ಕರೆದಿದ್ದಾರೆ. ಗಿನ್ನಿಸ್ಗಾಗಿ 34 ರಾಜ್ಯಗಳ ಸೈಕಲ್ ಪ್ರವಾಸ. ಮುತ್ತು ಸೆಲ್ವಂಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಂದ ಗೌರವ. ಲಿಮ್ಕಾ ಚೈನ್. ಓಕೆ. ಓ Adityavani. Great brother.
ಇದು ಸ್ವಲ್ಪ ಇಂಪಾರ್ಟೆಂಟ್ ಮಟ್ಟ ಹಾಕಿ ತುಂಬ ಇರುತ್ತೆ ಮೇಡಮ್.
ಹಾಂ ಓಕೆ, ನಿಮ್ಮದು ಫೈನಲ್ ಲೈಫಲ್ಲಿ ಅಚೀವ್ಮೆಂಟ್ ಏನು?
ಡೆಲ್ಲಿ ಫೈನಲ್ ಅಚೀವ್ಮೆಂಟ ಇದೇ ನಮ್ಮದು ಅಚೀವ್ಮೆಂಟ್.
ಹಾಂ ಹಾಂ
ಇದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಏದೋ ಒಂದು ಆಗ್ತದೆ ನಮ್ಮದು 8th standard dream actually.
ಹಾಂ. ಓ, 8ನೇ ಕ್ಲಾಸಲ್ಲೇ.
ಹಾಂ ಹಾಂ, ಸೊ ಆ್ಯಂಡ್ ಸ್ಪಾನ್ಸರ್ ಇಲ್ಲ ಅಂದ್ರೆ ಕೂಡ ಪ್ರಾಬ್ಲಮ್ ಇಲ್ಲ ಅಂತ ನಾನು ಅದು ಮಾಡ್ತೇನೆ.
ಹ್ಞೂ ಓಕೆ.
ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ ಓಕೆ, ನಿಮ್ಗೆಲ್ಲಾರು ತೊಂದರೆ ಆಗಿದ್ದು ಉಳ್ಕೋಬೇಕಾದ್ರೆ ಅಥವಾ ಒಂದಿನ ಏನಾದರೂ?
ಇಂಡಿಯಾ is a ಚೆನ್ನಾಗಿ ಕಂಟ್ರಿ ಆ್ಯಕ್ಚುಲ. ಹಾಂ, ಆಯಿತು. 4 ಟೈಮ್ಸ್ ಆಕ್ಸಿಡೆಂಟ್ ಆಯಿತು.
ಹಾಂ
16 ಟೈಮ್ಸ್ ಮಸಲ್ ಟ್ಯಾರ್ಲ ಆಯಿತು.
ಹಾಂ
ಥೈ ಮಸಲ್, ಕಾಫ್ ಮಸಲ್ ಎಲ್ಲ ಟ್ಯಾರ್ ಆಗುತ್ತೆ.
ಹಾಂ
ಸ್ಟಾರ್ಟಿಂಗ್ ಟೈಮು ನಾನು ತುಂಬ ಆ ಟೈಪ್ಲೇ ಇರುತ್ತೆ ನಾನು ಆ್ಯಕ್ಚುಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಳ್ಕೊಂಡು ತುಳ್ಕೊಂಡು ಮಸಲ್ಸ್ ಎಲ್ಲ ಎನ್ಲಾರ್ಜ್ ಆಗಿ ಸೈಜ್ ಆಯಿತು ಆ್ಯಕ್ಚುಲ.
ಓಕೆ, ಒಂದಿನಕ್ಕೆ ಎಷ್ಟು ಕಿಲೋಮೀಟ್ರು?
50 ಅದು ಆ್ಯಕ್ಚುಲ ನ್ಯಾಷನಲ್ ಹೈವೇಸ್ ಅಂದರೆ 50, ಹಿಲ್ಸ್ ಅಂದರೆ 10, ಸ್ಟೇಟ್ ಹೈವೇಸ್ ಅಂದರೆ 30.
50. ಹ್ಞೂ ಹ್ಞೂ
1 ಗಂಟೆ 5 ಕಿಲೋಮೀಟರ್ ಕೆಪಾಸಿಟಿ.
ಓಕೆ, ಇವಾಗೇನು ಮಳೆ ಇಲ್ಲ, ರೈನಿ ಸೀಸನಲ್ಲಿ ಹೆಂಗೆ, ವಿಂಟರ್ ಸೀಸನಲ್ಲೆಲ್ಲ ಯಾವ ರೀತಿ ನೀವು ಇದು ಮಾಡ್ತೀರಿ?
ಅವಾಗೂ ಪೆಟ್ರೋಲ್ ಬಂಕ್ಲೇ ಮಲಗಿದ್ದೇನೆ ಮೇಡಮ್.
ಇವಾಗ ಆ ಟೈಮಲ್ಲೆಲ್ಲ ಜಾಸ್ತಿ ರೈಡ್ ಮಾಡೋಕ್ಕಾಗಲ್ಲ ಮಳೆ ಬಂದಾಗೆಲ್ಲ.
ಹಾಂ, ಅದೇ ಮಳೆ ನಿಲ್ಸೋ ಟೈಮು ಹೋಗ್ದೇನೆ. ಮಳೆ ಬಂದಂದರೆ ಪೆಟ್ರೋಲ್ ಪಂಪು ಇಲ್ಲ ಯಾವಾಗೋ ಒಂದು ಏರಿಯಾಲ್ಲಿ ಹಾಲ್ಟ್ ಮಾಡ್ತೇನೆ.
ನಿಮ್ಮ ಫುಡ್ ಸ್ಟೈಲ್ ಯಾವ ರೀತಿ ಇರುತ್ತೆ? ಮಧ್ಯಾಹ್ನ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಯಾಕೆಂದ್ರೆ ನೀವು ಇಷ್ಟೇ ಕ್ಯಾರಿ ಮಾಡ್ತೀರಲ್ಲ.
ನಮ್ಮದು ಮ್ಯಾಕ್ಸಿಮಮ್ ವೆಜಿಟೇರಿಯನ್ ಡಯಟೇ ಮೇಡಮ್, ನಾನ್ ವೆಜಿಟೇರಿಯನ್ ಅಷ್ಟಿಲ್ಲ.
ಹ್ಞೂ ಓ, ಡಯಟ್ ಮಾಡ್ತೀರಾ ನೀವು?
ಹ್ಞೂ, ಡಯಟೇ ಮೇಡಮ್.
ಕುಕ್ಕಿಂಗು ಏನ್ ಮಾಡ್ಕೊಳ್ತೀರಾ?
ಕುಕ್ಕಿಂಗ್ ನಾನೇ ಮಾಡ್ತೇನೆ. Oats, egg white, veg salad.
ನೀವು ಡೈಟಲ್ಲೇ ಇರ್ತೀರಾ ಇವಾಗ? ಸಿಕ್ ಸಿಕ್ಕ ಕಡೆ ಎಲ್ಲ ಹೋಟೆಲಲ್ಲಿ ತಿನ್ನೋದು ಆ ಥರ ಏನಿಲ್ಲ?
ಮ್ಯಾಕ್ಸಿಮಮ್ ಇಲ್ಲ.
ಓಕೆ.
ಹ್ಞೂ.
ಇವತ್ತು ಎಷ್ಟು ಕಿಲೋಮೀಟರ್ ಬಂದಿದ್ದೀರಾ?
ಇವಾಗ ಇದು ಬರೇ ಬೆಳಗ್ಗೆ ಒಂದು ಸ್ಟಾರ್ಟ್ ಮಾಡಿ.
ಹಾಂ. ಹ್ಮ್ ಹ್ಮ್
ಇಲ್ಲ, ನಾನು 11 ಗಂಟೆಗೆ ಸ್ಟಾರ್ಟ್ ಮಾಡಿ ಮೇಡಮ್.
ಹ್ಮ್
ಬೆಳಗ್ಗೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ದು, SP ಸರ್ದೆಲ್ಲ ಸೈನೆಲ್ಲ ಆಗಿಬಿಟ್ಟು ಬಂದಾಯಿತು.
ಹ್ಮ್.
ಸೊ ಹಾಂ, ಅಷ್ಟೇ ಟೈಮ್ ಅದರಲ್ಲಿ ಹೋಗಿ.
ಹಾವೇರಿ. ಹ್ಮ್.
ಸೊ ಹಿರೇಕೆರೂರು, ಹಿರೇಕೆರೂರು.
ಇವಾಗ ನೆಕ್ಸ್ಟ್ ಎಲ್ಲಿ ರೀಚ್ ಆಗ್ತೀರಾ? ಎಲ್ಲಿ ಸ್ಟೇ ಆಗ್ತೀರಾ? ಓ, ಹಿರೇಕೆರೂರು.
ಹಾಂ madam.
Okay, super brother, ನಿಜವಾಗ್ಲೂ ಗ್ರೇಟು.
ಹ್ಞೂ.
ನೋಡಿದ್ರಲ್ಲ, ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಎಲ್ಲ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಸಹಾಯ ಮಾಡಬೇಕು ಅಂದರು ಖಂಡಿತ ಸಹಾಯ ಮಾಡಿ. ಯಾಕಂದ್ರೆ ಒಬ್ಬ ತಮಿಳಿಗರಾಗಿ ಅಪ್ಪಟ ಅಪ್ಪು ಅಭಿಮಾನಿಯಾಗಿ ಈ ರೀತಿಯಾಗಿ ಜಾಥಾ ಹೊರಟಿದ್ದಾರೆ. ಆಲ್ರೆಡಿ ಒಂದು 32 ರಾಜ್ಯಗಳನ್ನ ಸುತ್ಕೊ ಬಂದಿದ್ದಾರೆ. ಮತ್ತೆ ಕಂಪ್ಲೀಟ್ ಆಗಿ ನಮ್ಮ ಇಂಡಿಯಾ ಟೂರ್ ಮಾಡಿಕೊಂಡು ಮತ್ತೆ ಒಂದು ಫೈನಲ್ ಅಜೆಂಡಾ ಇಟ್ಕೊಂಡಿದ್ದಾರೆ. ಅಪ್ಪು ಸರ್ ಬುಕ್ ಬರಿಬೇಕು ಅಂತ ಇದ್ದಾರೆ, ಅವ್ರಿಗೆಲ್ಲ ಸಹಾಯ ಮಾಡೋಣ. ನಿಜವಾಗ್ಲೂ ಆಲ್ the best, ಒಳ್ಳೇದಾಗ್ಲಿ Brother.
ಹಾಂ sir, thank you madam.
ನಾನು ಕೂಡ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. Thank you.
Thank you madam, thank you.
Bye brother.